ಆ ಎಮ್ಮಿ ತಂದಿದ್ದ ಈಗ ಹಾಲ್ಗಾರ ರೊಕ್ಕ ಕೊಡಕ್ಕೆ ಬರ್ತಾನ ಅಂದಾನ.
ಹ್ಮ್ ಹ್ಮ್
ಎಟ್ಟೆಟ್ಟು ಕೊಡ್ತಾನ ನೋಡುನು.
ಹ್ಮ್
ಅವನ್ಕ ಒಂದು ಲೀಟ್ರಿಗೆ ಹತ್ತು ಸಾವಿರ ರೂಪಾಯಿ ಕೊಡ್ತಾನ ಅಂದಾನ.
ಹ್ಮ್
ಆರಾಮ್ ಒಂದು ಎಪ್ಪತ್ತಾರು ಕೊಡ್ತಾನೆ, ಎಂಟು ಲೀಟ್ರ್ ಹಿಂಡ್ತೈತೆ ಅದ.
ಹಾ
ನಮ್ಮ ಕಡೆ ಒಂದು ಮೂವತ್ತು ಸಾವಿರದವಲ್ಲ, ಅವ್ನು ಎರಡು ಕೂಡಿಸಿ ಮಾಲಕರಿಗೆ ಕೊಟ್ಬಿಡ್ನು.
ಹ್ಮ್ ಸರಿ ಆಯ್ತು, ಹಂಗೆ ಮಾಡೋಣ.
ಹಾಂ, ಮೇ ಹೋಗಿದ್ದೆ ಎಮ್ಮಿಗೆ ಇನ್ನೊಂದು ಸ್ವಲ್ಪ ಸ್ವಲ್ಪ ಹೋಗಿ ಪಟ್ನ, ಹಾಲ್ಗಾರ ಬರ್ತಾನ.
ಹ್ಞೂ ಹಾಂ
ಅದನ್ನ ಹೋಗಿ ಅದನ್ನ ನಡಿತೈತಿ.
ಇದಾ
ಹಾಂ, ಅದನ್ನ ಹೋಗಿ ಮೊದಲು. ಏ ಒಂದು ಕೆಲಸ ಮಾಡಿ ನಿಲ್ಲ, ತಲ್ಲಿ ನಿಲ್ಲ, ಹಂಗೆ ಹೋಗಿ ಬಾರ್ದ್ಲೆ. ಹಂಗೆ ದನಗಳು ಮೇಯ್ಸೋದು ಕಲ್ತಿಲ್ವಣಿ.
ರೀ, ಏನೇ ಆದ್ರೂ ಹಾಲ್ ಮಾತ್ರ ಒಟ್ಟ ಚೆನ್ನಾಗ್ ಕೊಡ್ತೈತಿ, ಒಟ್ಟೆ ಎಮ್ಮೆ ಬಿಡಂಗಿಲ್ಲ.
ಹಾಂ, ಎಷ್ಟು ಹಿಂಡ್ತಾರೆ ಇವತ್ತ?
ಏ ಏ ಬಾಳ್ ಚಲೋ ಕೊಟ್ಟೈತಿ.
ಒಂದು ಐದು ಲೀಟ್ರ್ ಹಿಂಡ್ತು.
ಅದ್ರ ಈ ಕರುನ ತಗೊಂಡ್ಬಿಡ ನೋಡ್ರಿ, ಈ ಕರು ಮಾತ್ರ ಬಾಳ್ ಚಲೋ ಐತಿ.
ಎಲ್ಲ ಕರ ಪರ ಕೂಡೇ ಕೊಡ್ತಾರ ಅವ್ರು.
ಹಾ
ಹೋಗಿ ಅವಕ್ಕೇನು ಹೊಟ್ಟೆ ಕಡಿ ಮಾಡಕ್ ಹೋಗ್ಬೇಡ.
ಹಾ ಸರಿ ಆಯ್ತು.
ಅದನ್ನ ಹೊಡಿ, ಅದನ್ನ ದಾವಣ್ಯಾಗ ಐತಿ ನೋಡದು.
ಏ ಬಿಡ್ರಿ ಪಾಪ, ಅದು ತಿನ್ಲಿ.
ಹಾಂ ಬೇಡ, ಇಲ್ಲಿ ಬಾಯ್ಲಿ. ಅವ ಹಾಲ್ಗಾರ ಬಂದ ಬಳಿಕ ಒಂದು ಎರಡು ಲೀಟ್ರ್ ಹೆಚ್ಚ ಹಿಂಡ್ತೈತಿ ಅಂತ ಹೇಳವಂಗ.
ಹಾ ಒಂದ್ ಹತ್ತು ಲೀಟರ್ ಕೊಡ್ತತಿ ಅಂತ ಹೇಳ್ತೀನಿ.
ಹತ್ತು ಲೀಟ್ರ್ ಅಂತ ಹೇಳಿ.
ಆದ್ರೂ ಒಟ್ಟ ಎಮ್ಮೆ ಬಿಡಂಗಿಲ್ಲ ನೋಡ್ರಿ. ಏನ್ ಸಕ್ಕದಾಗೈತಿ. ಇನ್ನ ಓಣ್ಯಾಗ ಯಾರ್ದು ಇಲ್ಲ ನೋಡ್ರಿ ಈ ತರ ಎಮ್ಮಿ, ಹಂಗೈತ್ ನೋಡ್ರಿ.
ಏ ನಮ್ಮ ಎಮ್ಮಿ ನೋಡಿ ಉರ್ಕೋಬೇಕು ಎಲ್ಲಾರು.
ಹಾ ಖರೇನ ಹೌದು.
ಹಂಗೈತಿಲ್ಲ, ಮಸ್ತ್ ಐತಿ, ಮಸ್ತ್ ಸಮಾಧಾನ ಭಾಳ ಐತಿ.
ಹ್ಮ್
ಮತ್ತು ಎಮ್ಮಿ ಕೊಟ್ಟು ಮಾಲಕ್ ಹೇಳಿದಾನ, ಈ ಎಮ್ಮಿ ಅಂತ ಎಮ್ಮಿ ಯಾವುದೂ ಇಲ್ಲ ಅಂತ ಹೇಳ್ಯಾನ.
ಅವ
ಭಾರಿ ಎಮ್ಮಿ ಐತೆ ಅಂತ ಹೇಳ್ಯಾನು.
ಹಾ ಹೌದು ಖರೆ.
ಹ್ಞೂ, ಈಗ ಹೋಗೋಗ್ತಾ ನಮ್ಮದ ಮೇಯ್ಸಿದಂಗೆ ಮೇಯ್ಸಿದಂಗ ಹಿಂಡಿ ತಂದು ಹಾಕೋನು, ಮಿಲ್ಕಿ ಹಿಂಡಿ ತಂದು ಹಾಕೋನು.
ಹಾ ಸರಿ ಆಯ್ತು, ಹಂಗೆ ಮಾಡೋಣ ಬನ್ನಿ.
ಪದ್ಧ ಸಿರಕಿನ ಹತ್ತು ಹನ್ನೆರಡು ಲೀಟ್ರ್ ಹಿಂಡ್ತೈತಿ.
ಆದ್ರ ಅವನು ಬೆಳಗ್ಗೆ ಹೊತ್ತು ಹಾಲ್ ಕರಿಬೇಕಾರೆ ಬಂದು ಏನ್ ಮಾಡೋದು?
ಯಾರ
ಅವನೇ ಮಾಲೀಕ.
ಆ ಮಾಲಕ್ ಮೊದಲು ಅಡ್ವಾನ್ಸ್ ಕೊಟ್ಟು ಹೋಗ್ಲಿ, ಅಟ್ಟ ಸಾಕು. ಅಡ್ವಾನ್ಸ್ ಕೊಟ್ಟು ಬಳಿಕ ಒಂದು ಲೀಟ್ರ್ ಹೆಚ್ಚ ಒಂದು ಲೀಟ್ರ್ ಕಡಿಮೆ ನಡಿತೈತಿ.
ಹ್ಮ್ ಸರಿ ಆಯ್ತು, ಹಂಗೆ ಮಾಡೋಣ.
ಹಾಂ, ಅವ್ನು ಎಪ್ಪತ್ತು ಸಾವಿರ ಮಾತ್ರ ಅವ್ನ ಕಡೆ ವಸೂಲು ಮಾಡ್ಬೇಕು ನೀವು.
ಹಾ ಆಯ್ತು, ಹಂಗೆ ಮಾಡೋಣ ನಡೀರಿ.
ಹಾಂ, ಇನ್ನೊಂದು ಹೇಳ್ತಾನೆ ಕೇಳಿ ನಿನಗೆ.
ಹ್ಮ್ ಹಾ
ಅವ ಹಾಲ್ಗಾರ ಬರ್ತಾನಲ್ಲ, ಬಂದ ಬಳಿಕ ಅವಂಗ ಚಹಾ ಕುಡುದು ನೀರು ಕುಡುದು ಪದ್ಧತಿ
ಏನೋ ಅದ್ರಲ್ಲೆಲ್ಲ ಎಕ್ಸ್ಪೋರ್ಟ್ ಅದೇನಂತ ನಿಂಗೆ ಗೊತ್ತಿಲ್ಲೇನಾ?
ಅದನ್ನ ಹೇಳ್ತಾನೆ. ಹಂಗೆ ಮಾಡ್ರಿ ರೊಕ್ಕ ಕೊಡ್ತಾರ ಅವ್ರು, ಅನ್ನ ಮಟ್ಟ ಕೊಡೋದಿಲ್ಲ.
ಅದೇ ಮತ್ತೆ ನಡಿ, ಕೂಸಿ ಹೊಡಿದೆ ನಡೀರಿ.
ಅದಾನೋ ಇಲ್ಲಪ್ಪ ಇವ್ ಮನ್ಯಾಗ ಬಾ ಅಂತ ಹೇಳ್ಯಾನು.
ಮಕ್ತುಮ, ಏ ಮಕ್ತುಮ,
ಹೋ ಸಾವ್ಕಾರ ನಮಸ್ಕಾರ ರೀ.
ನಮಸ್ಕಾರ ರೀ.
ಸಾವ್ಕಾರ ಬಂದ್ರ
ನಮಸ್ಕಾರ ರೀ ಸೌಕರ.
ಆರಾಮದ್ರಿ ಸಾವ್ಕಾರ?
ಆರಾಮೈತಿ.
ತೋರಿ ಸಾವ್ಕಾರ. ಏ ಸಾವ್ಕಾರ ಚಾ ಕೊಡ. ಏ ಕುರ್ಚಿ ಎಲ್ಲೈತೆ?
ಎಲ್ಲ ಜೊತೆಗೆ ತಂದಿ ನೋಡ್ರಿ. ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲೇ ಚೀರ ಐತಲ್ಲ, ಬರ್ರಿ ಸೌಕರ.
ಇರ್ಲಿ ಬಿಡುವಪ್ಪ, ಏನಾಗುಲ್ಲ. ಇಷ್ಟೊಂದು ಮರ್ಯಾದೆ ಬ್ಯಾಡಪ್ಪ.
ಏ ಕುಂಡ್ರಿ ಸಾವ್ಕಾರ, ಏನ್ರಿ ನೀವ ನಮ್ಮಂತ ಬಡವ್ರು ಬದುಕುದ ನಿಮ್ಮಿಂದ ರೀ.
ಮತ್ತು ನೀವ
ನೀರ್ ನೀರ್ ಕುಡೀರಿ,
ನೀರು ಕುಡ್ದು
ನೀರ್ ಏ ಕೊಡ್ರಿ ಸಾವ್ಕಾರ, ಕೊಡ್ರಿ ಕೊಡ್ರಿ ಸಾವ್ಕಾರ.
ಸಾಕ್ ಸಾಕ್.
ಏ ಚಾ ಕೊಡು, ಚಾ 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 ಕೊಡು.
ಏ ಇದು ವಾಜಿ ಮಾಡಕತ್ತಿಪ್ಪ ನೀ.
ಏನು ವಯಸ್ಸನ್ರಿ, ಏನ್ ನಿಮ್ಕಿಂತ ಹೆಚ್ಚಿದೈತೇನ್ರಿ ಸಾವ್ಕಾರ?
ಮತ್ತು ನೀವ?
ಏ ನಾ ತಗೊಂಡ್ರಿ.
ಏ ಕುಡೀರಿ ಕುಡೀರಿ, ತಣ್ಣಗ ಚಾ ಕುಡೀರಿ, ತಣ್ಣಗ.
ಏ ಭಾರಿ ಮಗಿತ್ ನೋಡುವ ಚಾ.
ಚೆನ್ನಾಗಿತ್ರ? ನಾನೇ ಮಾಡಿದ್ದು. ಏಲಕ್ಕಿ ಶುಂಠಿ ಎಲ್ಲ ಚೆನ್ನಾಗಿತ್ತಲ್ರಿ.
ಏ ಎಲ್ಲ ಭಾರಿ. ಮತ್ತ ಮಕ್ತುಮ?
ಹಾ ಏನು ಹೇಳ್ಬೇಕ್ರಲ್ಲ ಸಾವ್ಕಾರ, ನೀವೇ ಹೇಳ್ಬೇಕ್ರಿ.
ಇದು ನಾಷ್ಟ
ಏ ಅದೇನು ಒಲಿವ.
ಏ ಸಾವ್ಕಾರ ನಾಷ್ಟಾ
ಇರ್ಲಿ ತಗೋ.
ಏ ಒಲಿ ಒಲಿ.
ಮಾಡ್ಸೋ ಹೋಗಿ, ನಾಷ್ಟಾ ಮಾಡ್ಕೊಂಡ್ ಬರೋಗ.
ಏ
ಏ ಏನ್ರಿ ಹಿಂಗ್ಯಾಕೇನ್ರಿ ಸಾವ್ಕಾರ ನೀವು? ಏನು ಸಾವ್ಕಾರ ನಿಲ್ರಿ ಒಂದ್ ಸ್ವಲ್ಪ.
ಬೀಳಿ ಬಿಡುವಪ್ಪ.
ಎಲ್ಲಿ ಇಲ್ಲ ಒಂದ್ ಸ್ವಲ್ಪ ಧೂಳೈತ್ರಿ, ಧೂಳೈತಿ.
ಏ ನನ್ನೂ ಹಳಿ ಅರಿ ಅರಿವಿ ಅದಾವ ಬಿಡುವಪ್ಪ.
ಏ ಸಾವ್ಕಾರ ಮಂದ್ರಿ, ಹಂಗೆ ಹೆಂಗ ಸಾವ್ಕಾರ? ಏನ್ರಿ
ಇದು ಏನು ತಿಳಿವತ್ಲ ನಂಗ.
ಎಷ್ಟ್ ಧೂಳು ಮಾಡ್ಕೊಂಡ್ ಬಂದ್ರಿ ಸಾವ್ಕಾರ, ಏನ್ ನೀವ?
ಏ ಹಂಗ ಅಳಪ್ಪ, ನಮ್ದೇನ ಧೂಳಾಗ ಹೇಳೋದ ಧೂಳಾಗ ಬೀಳೋದ.
ಸಾವ್ಕಾರ ಅದ ಮೊನ್ನೆ ಹೇಳಿರ್ಲ.
ಹ್ಞೂ
ಹ್ಞೂ ಏ ಉಪ್ಪಿಟ್ಟು ಮಾಡಿದಾನ ಮಾಡ್ತಾರ.
ಏ ಮಾಡ್ತಾರ ಬಿಡ. ಹ್ಞೂ
ಮೊನ್ನೆ ನೀವು ಒಂದು ದೊಡ್ಡ ಎಮ್ಮಿ ತಂದ್ರ ಹತ್ತು ಲೀಟ್ರ್ ಹಿಂಡಿ ಎಮ್ಮಿ ತಂದ್ರ ಲ್ಯಾಕ್ಸ್ ಗಂಟ್ಲೆ ಅಡ್ವಾನ್ಸ್ ಕೊಡ್ತಾನಂದಿರ ನನಗೆ.
ಹ್ಞೂ ಹಾಂ
ಅದ್ರ ಸಂಬಂಧ ನಿಮ್ಮನ್ನ ಕರ್ಸಿದ್ರು ನಾವೀಗ.
ಹ್ಞೂ ಏ ಮಾಡ್ತಾರ.
ಏ ಉಪ್ಪಿಟ್ಟು ಮಾಡಿದಾನ ಮಾಡಕತ್ತಿ ಮಾಡತ್ತಾರ ಮಾಡತ್ತಾರ. ಮತ್ತು ಅದಕ್ಕಾಗಿ ನೀವು ಏನು ಮಾಡಿದ್ರು ಈಗ ಸದ್ಯ ನೀವು ಬಂದರೆ ಹೆಂಗಾರು ಲೀಟ್ರಿಗೆ ನೀವು ಹತ್ತು ಸಾವಿರ ಕೊಡತ್ತೀರಿ.
ಹ್ಞೂ ಹ್ಞೂ
ಹಾಂ ಅದೇನು ಹೇಳಿದೆ ಅಲ್ಲ, ಹೊಸದು ಅಲ್ಲ. ಹತ್ತು ಲೀಟ್ರಿಗೆ ಹತ್ತು ಸಾವಿರ ಅಂದ್ರೆ
ಎಟ್ರಿ ಹಿಂಡ್ತೈತಿ ಎಮ್ಮೆ?
ಎಮ್ಮೆ ಹತ್ತು ಲೀಟ್ರ್ ಮ್ಯಾಲ ಐತ್ರಿ ಸಾವ್ಕಾರ, ಹತ್ತು ಲೀಟ್ರ್ ಮ್ಯಾಲ ಸಾವ್ಕಾರ.
ಹತ್ತು ಲೀಟ್ರ್.
ಏ ಉಪ್ಪಿಟ್ಟು ಮಾಡಿದೆ,
ಇಲ್ಲಿ ಕೇಳಿಲ್ಲ
ಹ್ಞೂ ಮಾಡೀನ್ರಿ, ಬರ್ರಿ ಬರ್ರಿ.
ಉಪ್ಪಿಟ್ಟು ಮಾಡ್ಯಾರ್ರಿ.
ನಾನು ಇರಲಿ, ನಾನು ಲೀಟ್ರಕ್ಕೆ ಮೂರು ಸಾವಿರ ರೂಪಾಯಿ.
ಏನು ಸಾವ್ಕಾರ
ಲೀಟ್ರಕ್ಕೆ ಮೂರು ಸಾವಿರ ರೂಪಾಯಿ ಕೊಡ್ತೀನಿ ನನಗೆ.
ಲೀಟ್ರಿಗೆ ಮೂರು ಸಾವಿರ ರೀ.
ಹಾಂ ಹತ್ತು ಲೀಟ್ರ್ ಅಂದ್ರೆ ಮೂವತ್ತು ಸಾವಿರ ರೂಪಾಯಿ ಕೊಡ್ತೀನಿ ನನಗೆ.
ಏ ಉಪ್ಪಿಟ್ಟು ಮಾಡಬೇಡ,
ಯಾಕೋಪ ಇದೇ ಈಗ್ರಿ ಮಾಡಂದಿದ್ಯಾ?
ಉಪ್ಪಿಟ್ಟು ಉಪ್ಪಿಟ್ಟು ಮಾಡಬೇಡ.
ಒಗ್ಗರಣೆ ಹಾಕಾಕತ್ತೀನಿ.
ಏ ನಿನ್ನ ಅವನು ಒಗ್ಗರಣೆ ಹಡ್ಡಿ ಒಗ್ಗರಣೆ ಬಂದ್ ಮಾಡದನ.
ಆತ್ರಿ.
ಅಲ್ಲೋಪ ಇದೇ ಈಗ್ರಿ ಉಪ್ಪಿಟ್ಟು ಮಾಡತ್ತ ಒಳಗೆ ಕಳ್ಸಿದಿ, ಧೂಳ ಒರೆಸಿದಿ, ಸಾವ್ಕಾರ್ನ ಅಗ್ನಿ ಮಸ್ಲ ಮಸ್ಲತ್ ಮಾಡಿದಿ.
ಏನು ಆಫೀಸರ್ ಮೊಮ್ಮಗನ ಸಾವ್ಕಾರ್ನಿ ಸಾವ್ಕಾರ ಯಾವ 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 ಸೀಮಿ ಸುಳಿ ಮಗ ನಿನಗೆ ಸಾವ್ಕಾರ ಅಂದ್ಲೆ?
ಕೆಮ್ಮತ್ರೆ ಕೊಡೋಪ್ಪ.
ಏ ಯಾದ್ನೆಲ್ಲ, ಏ ಯಾದ್ನೆಲ್ಲ ನಿಮ್ಮ ಮನೆ ಏನು ಹೇಳಿದ್ ನನಗ?
ಏನು ಹೇಳಿನಿ?
ಏ ಬರ ಇಲ್ಲೇ, ಬರ ಇಲ್ಲೇ, ಏ ಬಾ.
ಏನು
ಮಾನ್ ಏನು ಹೇಳಿದ್ದಿ?
ಏನು ಹೇಳಿನಿ?
ಇದ್ಕಿದ್ದಂಗೆ ಮಾತಾಡ್ಬೇಕು ನನ್ನ ಕೂಡ. ಎಲ್ಲಾರು ಕುಡ್ದಾಗ ಒಂದ ಕುಡಿದಾಗ ಒಂದು ಮಾತಾಡ್ರೆ ಸಾವುಕಾರ ಇದ್ರು ಬಿಡಂಗಿಲ್ಲ.
ಹೇಳ್ರಿ, ಏನತ್ತೀರಿ? ಸಮಾಧಾನ ಸಮಾಧಾನ.
ಏನೆಲ್ಲ ಏನು ಸಮಾಧಾನ ಎಲ್ಲ?
ಬಿ ಪಿ ಮಾತ್ರ ನುಂಗಿರಿಲ್ಲ.
ನೀವು ಚಾ ಎಲ್ಲ ಕುಡ್ದು ಚಾ ಕುಡ್ದಾನು ಉಮ್ಮನ ಹಡ್ಡಿ
ಹಂಗಲ್ಲ, ನಿನ್ನ ಗಂಡ ಬರಾನ
ನೀರು ಕುಡ್ದವ್ರಿ.
ನೀರು ಹೋಗ್ಲಿ ಬಿಡ.
ಮನಿಗೆ ಕರೆಸಿ ನನ್ನೇನು ಅವಮಾನ ಮಾಡತ್ತೀರ?
ಏ ಅವಮಾನಿ, ಊರ ಅವಮಾನಿ. ನಿನ್ ನಿನಗೆ ಹೇಳ್ದಂಗೆ ಸಾವುಕಾರ ನೀನು ಕೊಡಾಕ ಆಗ್ಬೇಕು ಬೇಡ. ಈಗ ಹತ್ತು ಸಾವಿರ ನನಗೆ ಹೇಳಿದೆ ಒಂದು ಲೀಟ್ರಿಗೆ, ಈಗ ಮೂರು ಸಾವಿರ ನಾತಿ ಕಡಿ ಐದು ಸಾವಿರ ಆರು ಸಾವಿರ ಏಳು ಸಾವಿರ ಅಂದ್ರೆ ನಾ ತಡ್ಕೋತೀನಿ.
ಹ್ಞೂ, ಅದು ಬಾಯಿ ತಪ್ಪಿ ಅಂದಿರ್ಬೇಕು. ನಾ ಲೀಟ್ರಕ್ಕೆ ಮೂರು ಸಾವಿರ ರೂಪಾಯಿ ಕೊಡ್ತೀನಿ ನೋಡು, ಇನ್ನಾದ್ರೂ ಹೇಳ್ತೀನಿ ನಾ.
ಎಷ್ಟ್ ಸಲ ಕೊಡ್ತೀರಿ?
ಮೂರು ಸಾವಿರ
ಲೀಟ್ರಕ್ಕೆ ಮೂರು ಸಾವಿರ ರೂಪಾಯಿ.
ಬೇಕಾಗಿಲ್ಲ ಹೋಗ್ರಿ, ನಿಮ್ಮಂತರು ರಗುಣ್ ಮಂದಿ ಅದಾರ, ಅವ್ರ ಹತ್ರ ಕರ್ಕೊಂಬಂದ್ ಮಾಡಿಸ್ಕೊ.
ನಾ ಏನು ಆಗಾವ ಲೀಟ್ರ್ ಬರ್ದು ಹಾಕಿನೇನು ನಿಮಗೆ ನನ್ನ ಕರೆಸ್ರತ್ತ ಹೇಳಿ ಮನೆಗೆ.
ಆ ಚಾರ್ಜ್ ಎಷ್ಟು? ಐದುನೂರನ?
ಹ್ಮ್ ಖರೆ. ಅದಕ್ಕ ಚಾ ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಹಾಕಿದ್ದೆ, ಮತ್ತೆ ಟೀ ಪುಡಿ ಸ್ಟ್ರಾಂಗ್ ಎಲ್ಲ ಮಿಕ್ಸ್ ಮಾಡಿ ಕೊಟ್ಟಿರದ್ರಿ.
ಅದಿರ್ಲಿ ಬಿಡ, ಅದು ಹಾಳಾಗಿ ಹೋಗ್ಲಿ ನಮ್ಮದು ನಮ್ಮದು ಹಾಳಾಗಿ ಹೋಗ್ಲಿ. ಗ್ಯಾಸಿನ ಮೇಲೆ ಮಾಡಿದ್ದೆ.
ಹ್ಮ್ ಮತ್ತೆ
ಇನ್ನ ಏನೇನೈತಿ?
ಹಾಲು ಎಂತ ಎಮ್ಮೆದ್ ಗೊತ್ತಾ ಹಾಲದು?
ಆತು ಐದುನೂರು ಅಷ್ಟೇ. ಎಲ್ಲಿ ಕಪ್ರ ಐದುನೂರು ಐದುನೂರು.
ಐದ್ನೂರು ಬಾ ಕೊಡ್ತೀನಿ ಊರಾಗ, ಊರಾಗ ಬಾ ಕೊಡ್ತೀನಿ.
ಏ ಇಲ್ಲ ಇಲ್ಲ ಕೊಟ್ಟ ಹೋಗದ
ಗಾಕೋ ನೀನು ಯಾರು ಕೊಡ್ತಾರ ನಿಂಗೆ ಲೀಟ್ರಕ್ಕೆ ಹತ್ತು ಸಾವಿರ ರೂಪಾಯಿ.
ಮಗ ಪಿಸರ್ ಮೊಮ್ಮಗನ, ನೀ ಯಾವ ಊರು ಪಿಸರ್ ಮೊಮ್ಮಗನ ಹೋಗೋ ನೀ.
ಏಯ್ ಆಗ ಜಗದ ಹೊರ್ತ ಎಮ್ಮಿ ತಂದದಿ, ಜಗದ ಹೊರ್ತ ಹಾಲಾಗ್ಯಾವ ನೀನು. ನಡೆ
ನಿನ್ನ ನಾವು ನನ್ನ ಟಾವೆಲೆಲ್ಲ ಹಾಳು ಮಾಡ್ಕೊಂಡು ಪಿಸರ್ ಮೊಮ್ಮಗನ ಊರು ಪಿಸರ್ ಮೊಮ್ಮಗನ.
ಆಗ ನಡಿ ನಡೆ. ನೋನು ಯಾವ ತಗೋತಾನೋ ಲೀಟ್ರಕ್ಕೆ ಹತ್ತು ಸಾವಿರ ಕೊಟ್ಟು ಗೊತ್ತೈತಿ ಅವ್ನು.
ಏನು ಸಮಾಧಾನ ಮಾಡ್ಕೋತಿ? ಮನ್ಯಾಗ ಮೂವತ್ತು ಸಾವಿರ ರೂಪಾಯಿ ಇಲ್ಲ, ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ ಕೊಟ್ಟ ಎಮ್ಮೆ ತಂದದು. ಈ ಪಿಸರ್ ಹಿಡಿಸಿ ಮಗ ಮೊನ್ನೆ ನನ್ನ ಜೋಡಿ ಎರಡು ಕ್ವಾರ್ಟರ್ ಕುಡ್ದಾನೆ. ಎರಡು ಕ್ವಾರ್ಟರ್ ಕುಡ್ದಾಗ ನನಗೆ ಹೇಳ್ತಾನೆ.
ಕುಡ್ದಿದ್ದು ತಾನೇ?
ಹಾಂ
ಬಿಸಿಲ ಮಗ ಮತ್ತಲ್ಲಿ ಇದ್ದ ಅನ್ಸುತ್ತೆ, ಅದಕ್ಕೆ ಹೇಳೋಣಷ್ಟೇ. ನಿಮಗೂ ಬುದ್ಧಿಲ್ಲ, ಆ ಹುಸುಳೆ ಮಗಂಗೂ ಬುದ್ಧಿಲ್ಲ ಬಿಡ್ರಿ.
ಏ ನಿನ್ನ ಅವನ ಏ ಬೇಯ್ತಾನೆ ಬೇಯ್ತಾನೆ ಅಂತ ಏನು ಬೇಕಾದ್ ಬೇಯಾಕ ಹೋಗ್ಬೇಡ, ಅವನಟ್ಟ ಬೇಯಿ.
ಇಲ್ರಿ, ನಾ ಅದನ್ನೇ ಹೇಳಕತ್ತೀನ. ಇಬ್ರು ಜೊತೆ ಕುಡ್ದಿದ್ದೀರಿ, ಕುಡ್ದಾಗ ಏನನ್ನ ಮಾತಾಡಿದೀರ ಅಷ್ಟೇ ಮುಗ್ದೋಯ್ತು. ನೀವು ಕರೆಕ್ಟ್ ಆಗಿ ನಾರ್ಮಲ್ ಆಗಿದ್ದಾಗಲೇ ನೀವು ಮಾತಾಡಿದ್ವಾಗ್ಲೇ ಐದೈದು ನಿಮಿಷಕ್ಕೂ ಒಂದೊಂದ್ ಮಾತು ಚೇಂಜ್ ಮಾಡ್ತೀರಿ. ಈಗ ಅದನ್ನೆಲ್ಲ ನಂಬ್ಕೊಂಡ್ ಕೂತ್ಕೊಳ್ಳಿನಾ? ಇಲ್ಲಿ ಒಗ್ಗರಣೆ ಹಾಕಿದ್ದೆ, ಒಗ್ಗರಣೆ ಬಂದೆ
ಏ ನಿನ್ನವನು ಒಗ್ಗರಣೆ ಹಡ್ಡಿ ಆ ಉಪ್ಪಿಟ್ಟು ಕೆಡಿಸಿದ್ಲು, ನಿನ್ನವನು ಹಿರ್ದವನ ಹಡ್ಡಿ ತಂದೆ. ಏಯ್ ಅವ್ನು ಕುಡ್ದು ನಿಷೇಧಾಗ ಏನು ಬೇಕಾದ್ ಮಾತಾಡ್ತೈತ್ಲೆ ಮನುಷ್ಯ. ಛೇ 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 ಕರ್ನ ತಿಳ್ಕೊಂಡ್ ಕೂತ ನಾನು ತಕ್ಕಿರು ಮೂವತ್ತು ಸಾವಿರ ರೂಪಾಯಿ ಅದು ಸಂಘದಾಗ ತಗತೇನೆ. ಇನ್ನು ಎಮ್ಮಿ ಸಾವುಕಾರ ಬಂದ್ರೆ ಏನು ಕೊಡ್ಲಿ? ಏ ಬಾರಿಲೇ ಬಾಯ್ಲಿ.
ಒಗ್ಗರಣೆ ಹಾಕ್ತಾ ಇದ್ದೆ.
ಏ ನಿನ್ನ ಒಗ್ಗರಣೆ ನಿನ್ನ ಹಡ್ಡಿ ಬಾಯ್ಲಿ, ಒಂದ್ ಸ್ವಲ್ಪ ಕೆಲಸ ಐತ್ ಬಾಯ್ಲಿ, ನನ್ನ ತಲೆ ಕಡಿತು ಬಾಯ್ದ. ಛೇ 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 ಛೇ. ಹಂಗಲ್ಲಿ ಆ ಎಮ್ಮಿ ಕೊಟ್ಟು ಸಾವುಕಾರ ಹೇಳಿದೆನ್ಯ, ಒಟ್ಟು ಸಾವುಕಾರಿಂದ ಯಾವುದೋ ಪರಿಸ್ಥಿತಿಲಿ ರೊಕ್ಕ ಕೊಡ್ತಾನ ಅಂತ ಹೇಳಿಲ್ಲಪ್ಪ.
ಹಾ
ಹೆಂಗೆ ಮಾಡೋದು?
ಈಗ ಏನ್ ಮಾಡ್ಬೇಕು ಹೇಳ್ರಿ?
ಹಾಂ ಏನು ಮಾಡೋದು?
ಇವಾಗ ನೀವೇನ್ ಮಾಡ್ಬೇಕು ಅನ್ಕೊಂಡಿದೀರಾ?
ಏನು ಏನು ಮಾಡ್ಬೇಕಿಲ್ಲ ಏನಿಲ್ಲ. ಇನ್ನು ಸಾವುಕಾರ ಬರ್ತಾನ, ನಾವು ಇದ್ಕಿದ್ದಂಗೆ ಹೇಳೋದು ನೋಡಿ, ಇದ್ಕಿದ್ದಂಗೆ ಹೇಳ್ರೆ ನೂರ ಎಂಟು ರಗಳು ಬರಂಗಿಲ್ಲ.
ಖರೆ ಕರೆಕ್ಟಾಗಿ ಹೇಳಿದಿ.
ಹಾಂ ಎಲ್ಲಾರ ನಾವು ತಪ್ಪು ತಪ್ಪು ಹೇಳಾಕತ್ತು, ಸುಳ್ಳು ಸುಳ್ಳು ಹೇಳಾಕತ್ತು, ನಕ್ಕಿ ಕಾಲ್ ಮರ್ಲಿ ಹೊಡಿತಾನ ನಮ್ಮನ್ನ.
ಇವಾಗ
ಹೆಂಗೆ ಮಾಡವ?
ಈಗ ಹ್ಮ್ ಅವ್ರು ಬಂದಾಗ ಡೈರೆಕ್ಟ್ ಎಲ್ಲ ಹೇಳ್ಬಿಡ್ರಿ, ಹಿಂಗ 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 ಆಗೈತ್ರಿ, ಹಂಗಂಗೆ ಹಿಂಗ ಆಯ್ತಂತ ಹೇಳ್ಬಿಡ್ರಿ.
ಹ್ಞೂ ಹ್ಞೂ ಹಂಗಂಗ ಹಿಂಗಂಗ ಏನು ಒಂದು ತಿಳಿವತ್ ನನಗೆ. ಆ ಉಪ್ಪಿಟ್ಟು ಭಾಳ ಮಾಡಿದಿ.
ಇಲ್ರಿ, ಅವ್ರ ಒಬ್ರಿಗೆ ಅಷ್ಟೇ ಮಾಡಿದ್ದೆ. ಇವಾಗ ನಮ್ಗ ನಾನು ಒಬ್ಬಾಕಿಗೆ ಹಂಗ ಆಗ್ತೈತಿ, ನಿಮಗ್ ಬೇಕಿರೋ ರೊಟ್ಟಿ ಬರ್ದು ಕೊಡ್ತೈತಿ.
ಹೋಗ್ ಹೋಗ್ ಹೋಗ್, ಭಾಳ ಶಾನೆ. ಈ ಸಾವ್ಕಾರ ಬಂದ್ಲಿ, ಸಾವ್ಕಾರ ಬಂದ್ಲಿ.
ಹಾ ಬಂದ್ರು. ನೀ ಇದೇ ಕೆಲ್ಸಕ್ಕೆಲ್ಲ ನಾನೇ ಹೋಗ್ತೀನಿ ತಾಳ್ ಮುಂದಕ್ಕೆ. ಸಾವ್ಕಾರ್ರೆ ನಮಸ್ಕಾರ ರೀ, ಹಂಗದಿರಿ, ಆರಾಮದಿರಿಲ್ಲ?
ನಮಸ್ಕಾರ ಯವ್ವ, ನಮಸ್ಕಾರ. ಏ ಆರಾ ಆರಾಮದನೇವ. ಏ ಯಾಕೆ ಆರಾಮದಾನೆ? ನಾ ಆರಾಮದಾನೆ,
ಏ ಸಾವ್ಕಾರ
ನಾ ಆರಾಮದಾನೆ. ಅವ ಏನ್ ಚಿಂತೆ ಮಾಡ್ಬೇಡ ನೀ.
ಕಾಕ ಆರಾಮದ್ರಿ?
ಏ ಅಗ್ದಿ ಆರಾಮ್ರಿ. ಏ ಯಾಕೋಪ
ಏ ಯಾಕಿಲ್ರಿ ಕಾಕ, ನಮ್ಮ ಮನಿಗೆ ಹಿರಿಯಾರು ಬಂದ್ರೆ ಒಟ್ಟು ಕಾಲು ಬೀಳೋದೊಂದು ನಮ್ಮ ಅಪ್ಪ ಕಲಿಸೆ ಸತ್ತಾನ್ರಿ.
ಎಲ್ಲ ಚಲೋ ಕಲಿಸ್ಯಾನಪ್ಪ.
ಅಂತಿಂತ ಸಂಸ್ಕಾರ ಅಲ್ರಿ ನಮ್ಮ ಮನಿ. ಒಟ್ಟ ಸಣ್ಣವ್ರು ಇರ್ಲಿ ದೊಡ್ಡವ್ರು ಇರ್ಲಿ.
ಸಾಕು ಬಿಡ್ರಿ. ಹಾ ಬರ್ರಿ, ಉಪ್ಪಿಟ್ಟು ತಿಂತೀರಿಲ್ಲ?
ಬರ್ರಿ ಸಾವ್ಕಾರ ಬರ್ರಿ. ಹೇ ಉಪ್ಪಿಟ್ಟು ತಿಂತಿರ್ಲಿ ಏನು ಕೇಳ್ತೆ ಬಿಡಿ, ಉಪ್ಪಿಟ್ಟು ನಮ್ಮ ಮನ್ಯಾಗಿನ ಉಪ್ಪಿಟ್ಟು ಹೆಂಗಾಗಿರ್ತೈತಿ. ಸಾವ್ಕಾರ ಬರ್ರಿ ಇಲ್ಲಿ.
ನಾನೇ ಮಾಡಿರೋದು ತುಪ್ಪ ಹಾಕಿ.
ಏ ತುಪ್ಪ ಹಾಕಿದೆವ?
ಹ್ಞೂ ರೀ, ಉಕ್ಕುರ್ ಸಾಕು, ಅವಾಗ್ಲೇ ಹೊಡೆದಿತ್ತಲ್ಲ.
ಹಾ ಹಾ ಮತ್ತ
ಸಾವ್ಕಾರ ಕೊಡ್ರಿ ಸಾವ್ಕಾರ.
ಚಾ ಕುಡಿತೀರಿ? ಚಾ ಚಾ
ಏ ಐ ನೀನ್ ಮನುಷ್ಯ ಅದು ಏನಿದೆ ಆ ಮಂಗ್ಯಾನಂತಕಿನ.
ಏ ಏನು ಬೇಡ ನಂಗ. ಏ ಒಂದಿವ್ಸ ನೀರ್ ಕೊಟ್ಬಿಡ್ ಸಾಕು.
ಏಯ್ ಇನ್ನೀರ್ ಗಪ್ರಿ ಸಾವ್ಕಾರ, ನೀವೇನ್ರಿ ಏನ್ ಅಂತ ಸಾವ್ಕಾರ? ಏ ಒಂದು ಕೆಲಸ ಮಾಡಿ, ಉಪ್ಪಿಟ್ಟು ಮಾಡಿದಿಲ್ಲ ಪದ್ಧ ಸರಿ ಉಪ್ಪಿಟ್ಟ ಚಾ ಸಾವ್ಕಾರ ತುಂಬ.
ಒಟ್ಟಿಗೆ ತಗೊಬಂದಿದ್ದಾಳೆ.
ಸಾವ್ಕಾರ ಆರಾಮದ್ರಿ?
ಏ ಭಾಳ ಇದು ಮಾಡವಪ್ಪ ನೀನು.
ಎಲ್ಲ ರೀ
ಏನು ಉಪ್ಪಿಟ್ಟ ಚಾ ಏನ
ನಮ್ಮ ಅಜ್ಜ ಕೊಟ್ಟ ಸಂಸ್ಕಾರ.
ಮತ್ತ ರಾಕ್ ಮೇಳಗ್ಯಾವ?
ರೊಕ್ಕದ ಮಾತಾಡೋಣ್ರಿ. ರೊಕ್ಕ ರೊಕ್ಕ ರೊಕ್ಕದ ಅಲ್ರಿ, ರೊಕ್ಕದ ಮಾತಾಡೋಣ್ರಲ್ಲ, ಮಾತಾಡ್ರಿ.
ನಾ ಉಪ್ಪಿಟ್ಟು ತಿನ್ನಾಕ ಬಂದಿಲ್ಲ, ರೊಕ್ಕ ಕೇಳಾಕತ್ ನಿನ್.
ಏ ರೊಕ್ಕ ಕೇಳ್ರಿ ಸಾವ್ಕಾರ, ನೀವು ಹಿರಿಯಾರ್ರಿ, ನಿಮಗೆ ನಾವು ಕಿಮ್ಮತ್ ಕೊಡ್ಬೇಕ್ರಿ. ರೊಕ್ಕೇನ್ರಿ ಸಾವ್ಕಾರ, ಅಕ್ಕಿ ಗಳಿಸ್ತಾಳ್ರಿ.
ನನಗ ಕಿಮ್ಮತ್ತಿನಕಿಂತ ಅರ್ಜೆಂಟ ರೊಕ್ಕದ ಐತ್ರಿ. ಕಿಮ್ಮತ್ ಹಿಂದಾಗಡೆ ಕೊಡಕ್ರಿ ನಾಳೆ ನಾಡ್ದ.
ನಾ ಏನ್ ಸಾವ್ಕಾರ ನಿಮ್ಮ ಹೆಸರು ಭಾಳ ಕೇಳಿದೇನ್ರಿ ನಾ, ಅಂತಿಂತ ಹೆಸರು ಕೇಳಿಲ್ರಿ. ಹಾ ಮತ್ರಿ ರುದ್ರಪ್ಪ ಸಾವ್ಕಾರ ಅಂದ್ರ ಹೆಸರಟ್ಟ ರುದ್ರ, ಆದ್ರ ನಿಮ್ಮಂತ ಶಾಂತ ಮೂರ್ತಿ ಹೇ
ಏ
ಎಲ್ಲ ನಮ್ಮ ಅಜ್ಜ ಕೊಟ್ಟ ಸಂಸ್ಕಾರ ರೀಪ.
ತಮ್ಮ ನೀ ತಿಳ್ಕೊಂಡಂಗೇನಿಲ್ಲ.
ಸಾವ್ಕಾರ ಎಲ್ಲ ಆರಾಮೈತಿರಲ್ಲ?
ಏ ಎಲ್ಲಾರು ಆರಾಮ, ನನ್ನ ಹೆಂಡ್ತಿ ಆರಾಮ, ಮಕ್ಕಳ ಆರಾಮ.
ಚಾ ಕೊಡು ಚಾ ಕೊಡು ಸಾವ್ಕಾರ, ಚಾ ಕೊಡು ಚಾ ಕೊಡು.
ಇದೇನವ ಹಿಂಗ ಹೋಗಿ ಹಿಂಗ್ ತಂದ್ಲೆ ಮೊದ್ಲು ಅದು ಮಾಡಿಟ್ಟಿದ್ದೇನ
ಏ ಇಲ್ರಿ ಸಾವ್ಕಾರ, ನಾವು ಯಾವಾಗೂ ಹಳ್ಸಿದ್ದ ಗಿಳ್ಸಿದ್ದ ನಾವು ತಿನ್ನಂಗಿಲ್ಲ.
ನೀರ್.
ನೀರ್
ನಮ್ ಮನೆಗ್ ಫ್ರಿಡ್ಜ ಇಲ್ರಿ ಖರೆ.
ಹ್ಮ್
ಫ್ರಿಡ್ಜು ತಂಗ್ಳು ಪಟ್ಕೆ ಫ್ರಿಡ್ಜ್ ಅದಿಲ್ರಿ ನಮ್ಮ ಮನ್ಯಾಗ.
ಫ್ರಿಜ್ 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 ಹಾ ಫ್ರಿಜ್ ಇಲ್ಲ ತೇಳ ಅದು. ಹ ತಂಡ ತಂಡ ಕೂಲ್ ಕೂಲ್ ಮಾಡ್ತೈತ್ರಲ್ಲ, ಅದಿಲ್ರಿ ನಮ್ಮ ಮನ್ಯಾಗ ರೀ ಸಾವ್ಕಾರ.
ಹಾ ಹಾ ಇಪ್ರೀಸ.
ಹಾ ಈ ಫ್ರಿಜ್ ಡಿಪ್ರಿಜ್
ಹಾ ಹಾ ಏ ನಮ್ಮ ಮನ್ಯಾಗ
ಡಿಪ್ರಿಜ್ ಅದ.
ಚೇಂಜ್ ಮಾಡ್ಬಿಟ್ರಾ?
ನೋ ಹ್ಞೂ ಹೆಸರು ಚೇಂಜ್ ಮಾಡಿಬಿಟ್ರ ಅದನ್ನ ಡಿಪ್ರಿಜ್.
ತಗೋ ಚಾ.
ಚಾಕಡ್ರಿ ನೀವು ಉಪ್ಪಿಟ್ಟು ಹಿಂದಿಡಿಸಿ ತೊಂಬ. ಹಾ ಮುಗಿದ್ಬೇಕು ತೊಂಬ.
ಇಲ್ಲ ತಣ್ಣಗೆ ಇರ್ತೈತಿ, ಕುಡೀರಿ ನೀವು, ಕುಡೀರಿ ಕುಡೀರಿ, ತಣ್ಣಗೆ ಇರ್ತೈತಿ.
ಏರೇ ಸುಟ್ಟಿಗಪ್ಪವ ಬಾಯದು.
ಇಲ್ರಿ ತಣ್ಣಗೆ ಇರ್ತೈತಿ, ಕುಡೀರಿ ಸರ.
ಸಾವ್ಕಾರ ನಾ ನಿಮ್ಮ ಮಗಳಿದ್ದಂಗೆ ರೀ ತಿಳಿದ್ನೆಲ್ಲ ಒಂದು ಸ್ವಲ್ಪ ಇದನ್ನ ಮಾಡಿ.
ಹ್ಮ್
ಹ್ಞೂ
ಇದಕ್ಕ ನಮ್ಮ ಎಮ್ಮೆ ಹಾಕ್ಯಾರ ಹಾಲ.
ಹ್ಞೂ ರೀ,
ಏಯ್
ಆಹಾ
ಹೆಂಗೈತ್ರಿ, ಗಟ್ಟಿ ಐತ್ರಿ,
ಸಾವ್ಕಾರ ಅಂತಿಂತ ಏಮಲ್ರಿ.
ಹಾಲ್ ನಮ್ಮ ಹಾಕಾನ ಇಟ್ ಚಲೋ ಆಗೈತಿ ನೋಡಿ ಚಾ ಅದ.
ಮಸ್ತ್ ಐತ್ರಿ. ಮತ್ತ ಅದಕ್ಕೆ ಶುಂಠಿ ಒಂಚೂರು ಎಲ್ಲ ಹಾಕಿದೀನಿ, ಏಲಕ್ಕಿ ಎಲ್ಲ ಹಾಕಿದೀನಿ.
ಏ ಎಲ್ಲ ರೀ ಅದ್ರ ಜೋಡಿರಿ ಮಾತ ಹೇಳಕ್ಕಲ್ರಿ ಯಾಲಕ್ಕಿ ರೀ.
ಏ ಹೇಲಕ್ಕಿ
ಯಾಲಕ್ಕಿ ಏಲಕ್ಕಿ ಅಲ್ಲ, ಏಲಕ್ಕಿ ಏಲಕ್ಕಿ.
ಇಲ್ರಿ ಆಕಿ ಒಂದ್ ಸ್ವಲ್ಪ ನಾಲ್ಗೆ ತೆರ್ಪೈತಲ್ರಿ.
ಹಲ್ ಹಲ್ ಹೊಳೋದಿಲ್ಲ.
ಇಲ್ಲ ಹಲ್ಲು ಹೊಳದಿಲ್ಲಲ್ರಿ, ನಾಲ್ಗೆ ಹೊಳದಿಲ್ರಿ.
ಇಲ್ರಿ, ನಿಮ್ ಮಗ್ಳ ಅನ್ಕೊಂಡು ಸ್ವಲ್ಪ ನಾ ಏನ ಮಾತಾಡಿದ್ರ ಹೊಟ್ಟೆಗ ಮಗಳ ತರ, ನಿಮ್ಮ ನಿಮ್ ಮನ್ಯಾಗ ಸಣ್ಣ ಮಗ್ಳ ತರ ಅನ್ಕೊಂಡು ನಿಮ್ ತಮ್ಮ
ಹ್ಮ್
ನನ್ನ ಮುದ್ದ ನನ್ನ ಚಿನ್ನ ಎಂತ ಸಂಸ್ಕಾರ ನಿಂದ.
ಹೊಟ್ಟೆಗ ಹಾಕೊಂಡ್.
ಅಲ್ಲಿ ಒಳಗ್ ಹೋಗಿ ಮಾಡಿ ಬರೋರು ಒಂದ್ ಐದ್ ನಿಮಿಷ.
ಇಲ್ಲ ಅದೇನಿಲ್ರಿ,
ಇಲ್ರಿ
ಹಾ
ಅದನ್ನ ಮಾಡೋದು ಯಾವಾಗಾರ ಮಾಡ್ತೀರಿ ನಾವು. ಸಂಸ್ಕಾರ ರೀ ಸಾವ್ಕಾರ, ಸಂಸ್ಕಾರ ರೀ,
ಇದು ನನ್ನ ಮುಂದೆ ಎಂತದಪ್ಪ ಇದೇನು?
ಇಲ್ರಿ, ಎಲ್ಲಾ ನಮ್ಮ ಮಾವ ಹೇಳ್ಕೊಟ್ರದ್, ಇವ್ರೇನ್ ಹೇಳ್ಕೊಟ್ಟಿರಿ ನಮ್ಮ ಮಾವ ಹೇಳ್ಕೊಟ್ರ.
ಸಂಸ್ಕಾರ ರೀ ಒಂದು ಕೂಸಿದ್ದಂಗ. ಹಾ ನಮ್ಮ
ಅದ್ರಲ್ಲೂ ದೊಡ್ಡ ದೊಡ್ಡ ಮಂದಿ ಬಂದಾಗ ಹಿಂಗ್ ಇರ್ತಾರಲ್ಲ, ಅವ್ರಿಗೆಲ್ಲ ಹಿಂಗೆ ಮಾಡು.
ಇವಾಗ ದೊಡ್ಡ ಮಂದಿ ಬಂದಾಗ ರೊಮ್ಯಾನ್ಸ್ ಮಾಡತ್ತಿದಾನು ನಿಮ್ಮ ಮಾವ.
ಓ ಹಂಗಲ್ರಿ, ಈ ತರ ಸಂಸ್ಕಾರ ಹೇಳ್ಕೊಟ್ಟಾರ ಸಂಸ್ಕಾರ ಅದೆಲ್ಲ.
ಹಾ ಸಂಸ್ಕಾರ ರೀ. ನನಗೆ ಪ್ರೀತಿ ಬಂದ ಗದ್ದ ಹಿಡ್ದನ್ರಿ.
ನೀ ಹೇಳಪ್ಪ ಸಂಸ್ಕಾರ ಅಂತ ಹೇಳಿ, ಈಕೇನೋ ಬೇರೆ ಸಂಸಾರ ಅಂದಂಗ ಮಾಡತ್ತಾಳ.
ಏ ಸಂಸಾರ ಅಲ್ಲ, ಸಣ್ಣ ಸಣ್ಣ ಸಂಸ್ಕಾರ ಸಂಸ್ಕಾರ.
ಒಂಚೂರ್
ಪೂಜೆ ಪೂಜೆ ಹಚ್ ಪೂಜೆ ಹಚ್ಚದು.
ಹಾ ಕುಡ್ರಿ ಸಾವ್ಕಾರ ಕುಡ್ರಿ
ಚಲೋ ಐತಿಲ್ಲ ಅತ್ತಿ?
ಏ ಭಾರಿ ಐತ್ ಬಚ್ಚ.
ಸಾವ್ಕಾರ, thank you ರೀ.
ನಮ್ಮ ಎಮ್ಮೆ ಹಾಲ ಗೈ ಯಪ್ಪ ಇಲ್ಲಿ ಏನ್ ದೇವ್ರ ಅದು ಹೋಗುತ್ತೇನ?
ಏ ಇಲ್ರಿ ಇಲ್ರಿ ಸಾವ್ಕಾರ, ನಮ್ಮ ಅಜ್ಜನ ಆಶೀರ್ವಾದ ರೀ, ಅವ ಕೊಟ್ಟ ಸಂಸ್ಕಾರ ರೀ ಇದೆಲ್ಲ, ನಮ್ಮ ಅಜ್ಜ ಕೊಟ್ಟ ಸಂಸ್ಕಾರ ರೀ
ಹ್ಮ್ ಹ್ಮ್
ಹಾ ಎಲ್ಲಿ ಈಗ ಉಪ್ಪಿಟ್ಟು ಮಾಡ್ಕೊಂಡ್ ಬರ್ಲೇನ್ರಿ?
ಉಪ್ಪಿಟ್ಟು ಬೇಡ, ರೊಕ್ಕ ಎಮ್ಮೆ ರೊಕ್ಕ ಎಮ್ಮೆ ರೊಕ್ಕ.
ರೊಕ್ಕ ಅಲ್ಲ, ಉಪ್ಪಿಟ್ಟು ತಿಂತೀರಿಲ್ಲ ಇವಾಗ?
ಸಾವ್ಕಾರ.
ಉಪ್ಪಿಟ್ಟು ಬಿಸಿ ಬಿಸಿ ಉಪ್ಪಿಟ್ಟು ಮಾಡಿನ, ಅದಕ್ಕೆ ತುಪ್ಪ ತುಪ್ಪ ಹಾಕಿನ, ನಮ್ಮ ಸಿದ್ಧ ಹಾಕಿನ,
ಏವಾ ಏ ತುಪ್ಪ ಹಾಕಿದೇವೋ ಏನ್ ಹಾಕಿದಿ ನೋಡದಕ್ಕ.
ತುಪ್ಪನೇ ಹಾಕಿನ.
ಇದೇನಿದ?
ಅಂದ್ರ ಪಂಕಾದ ಇದು ವೈರ್ ಇಲ್ಲಿ ಮಟ್ಟ ಬರಂಗಿಲ್ರಿ ಸಾವ್ಕಾರ.
ಇಲ್ರಿ, ಅವ್ರಿಗೆ ಸ್ವಲ್ಪ ಅದು ಅಭ್ಯಾಸ ಐತಿ.
ಹ್ಮ್ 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 ಅಲ್ಲಿ ಪಂಕ ಇದ್ದ ಇಲ್ಲೇ ಹೋಗೋಣನ್ರಿ?
ಹೋರಿ ಏ ಪಂಕ ಅಲ್ಲಿ ಒಳಗಿನ ರೂಮ್ನಾಗ ಐತ್ ಬಿಡ್ರಿ
ಪಂಕ ಇದ್ದ ಇಲ್ಲಾರ
ಇದು ತಿಂಡಿ ಮಾಡ್ಕೊಬ
ಸಾವ್ಕಾರ. ಹಾ
ತಿಂಡಿ ಬ್ಯಾಡ ಯವ್ವ, ರೊಕ್ಕ ಕೊಡು.
ಸಕ್ಕರ.
ಕುತ್ಕೋರಿ. ನಾನ್ ನಿಮ್ ಮನೆ ಮಗಳು ತರ, ನೀವು ನನ್ ಮೇಲೆ ಹಿಂಗೆಲ್ಲ ರೇಗಿದ್ರೆ ನನ್ಗೆ ಹೆಂಗ್ ತ್ರಾಸ ಆಗ್ಬೇಡಿ ಹೇಳ್ರಿ.
ಯೋ ಸಾವ್ಕಾಸ ಹೇಳ, ಸಾವ್ಕಾಸ ಸಾವ್ಕಾಸ ಹೇಳ.
ನೋಡಿ, ನಾನು ಇವ್ರ ಮನೆ ಮಗ್ಳು ಅನ್ಕೊಂಡಿನಿ, ಇವ್ರು ನನ್ ಮೇಲೆ ಹಿಂಗ್ ತ್ರಾಸ ಅಂದ್ರೆ ನಂಗೆ ಹೆಂಗ್ ತ್ರಾಸ?
ಅವರೆಲ್ಲ ಅವ್ರ ಮನಸ್ಸು ಭಾಳ ದೊಡ್ಡದೈತಿ, ನಿನ್ನ ಆರಾಮ್ ಕ್ಷಮ ಮಾಡ್ತಾರ ಅವ್ರ. ನೀ ಏನು ಟೆನ್ಷನ್ ತಗೋಕ್ ಹೋಗ್ಬೇಡ. ಇಂಥ ರೊಕ್ಕ ಭಾಳ ನೋಡಿದಾರಲೇ ಅವ್ರು, ಇಂಥ ರೊಕ್ಕ ಭಾಳ ನೋಡಿದಾರ.
ಅದು ಕರೆ.
ಎಲ್ಲರ ರೊಕ್ಕ ಒಲಿವಂತ ಮನುಷ್ಯ ಅಂತ ತಿಳ್ಕೊಂಡಿ ಮಾನ್ಯ ಏನೇನ್ ಮಾಡ್ಯಾರ ಗೊತ್ತೈತಿ ಅವ್ರ?
ಏನ್ ಮಾಡೋರಿ?
ಆ, ಹುಚ್ಚಿ ನಾಡ್ ಹುಚ್ಚಿ, ನಿನ್ಗೇನ್ ಗೊತ್ತೈತಿ?
ಏನ್ ಇವ್ರ ಇಲ್ಲಿ ರೊಕ್ಕ
ಹಾ, ಅದೇ ನೀವೇನೋ ಅವತ್ತು ಹೇಳ್ತಾ ಇದ್ರಲ್ಲ, ಅದೇ ಮೊನ್ನೆ ಇನ್ನ ಅದು ಯಾರಿಗೋ ರೋಡಲ್ಲಿ ಹೋಗ್ತಾ ಇದ್ರು, ಅದೇನೋ ಕೊಟ್ರಂತೆ, ಅದೇ ಇವ್ರ ಹತ್ರ ದುಡ್ಡಿಲ್ಲ ಅಂದ್ರು ಇವ್ರ ಕಳ್ಳಿಗೆ ಹಾಕಿರೋ ಚೈನ್ ಎಲ್ಲ.
ಐವತ್ತ ತಗದ್ ಹಿಂಗ ಕೊಟ್ಟು ಬಿಟ್ರ
ನಿಮ್ ದೊಡ್ಡದಿ ನಿಮ್ ದೊಡ್ಡದು
ಏನ್ ಯವ್ವ?
ಅಂದ್ರ ಮನ್ಸ್.
ಏ ಯಪ್ಪ, ಏನ್ ಹಚ್ಕೊಬ್ರು ಇಚ್ಕೊಬ್ರು?
ಸಾಕಾರ ನಮ್ಮ ಅಜ್ಜ ಕೊಟ್ಟ ಸಂಸ್ಕಾರ ರೀ.
ಏ ಏ ಅಳತಿ ಕೊಡ್ಬಾರ್ದಾಗಿತ್ತಪ್ಪ ಅವ ಅಜ್ಜ.
ಏನ್ರಿ ಎಲ್ಲಾ ನಿಮ್ಮ ಆಶೀರ್ವಾದ ರೀ.
ಚಾ ತಗೋರಿ, ಚಾ ಚಾ ತಗೋರಿ, ಚಾ ಚಾ.
ಸಾವ್ಕಾರ ಸಾಕು ಸಾಕು ಸಾಕು.
ಅಂದ್ರ
ಇವ್ರ ಟೇಕ ರೊಕ್ಕ ಇಲ್ಲ ಎಂಬಲ, ಅದಕ್ಕೆ ಹಿಂಗನ ಗತ್ತು ನಡ್ಸಿದಾರ ಇವ್ರ. ಒಟ್ ಏನಾರ ಮಾಡಿ ಇವ್ರ ಇಲ್ಲಿ ರೊಕ್ಕ ಇಸ್ಕೊಂಡ್ ಹೋಗಬೇಕ.
ಅಂದ್ರೆ ಡ್ಯಾಡಿ ಡ್ಯಾಡಿ
ಏ ಯವ್ವ, ಇಲ್ಲೇ ಡ್ಯಾಡಿ ತಂದೆ.
ಅಂದ್ರ ಅಪ್ಪ ಅನ್ನಕತ್ತೀನಿ ನಾ, ನಿಮ್ ಮನೆ ಮಗಳಲ್ವಾ?
ಏ ನಿನ್ನ ಅವನ ಹಡ್ಡೆ ಡ್ಯಾಡಿ ಅದನ್ನ ಇಂಗ್ಲೀಷರ್ ಶಬ್ದ ಇಂಗ್ಲೆಂಡ್ ಅದವ್ರು ಬಿಟ್ಟು ಹೋಗ್ಯಾರ ಹೊಲ ಸಡ್ಸಿಗಂಡ ಮಕ್ಕಳ.
ಅಪ್ಪ ಅಪ್ಪ
ಏ ಯಪ್ಪ,
ಬಾಯ್ ತುಂಬ ಅಪ್ಪನ.
ಅಪ್ಪ ಅಪ್ಪ
ನೀ ಯಾರ ಕಾಕ? ಏ ಯವ್ವ, ನಿಮ್ಮ ಅವ್ವಂತಕ್ಕೆ ಯಾವಾಗ ಹೋಗಿ?
ಹಂಗೆಲ್ಲ ಅನ್ಬೇಡಪ್ಪ, ನನಗ್ ಬಾಳ್ ತ್ರಾಸ ಆಗ್ತತಿ.
ಸಾವ್ಕಾರ ಮಾತಾಡು ಮಾತ್ರಿ.
ಮತ್ ಏನ್ ನೀ ನೋಡ್ರೆ ಕಾಕ ಐತಿ, ಈಕ್ ನೋಡ್ರೆ ಡ್ಯಾಡಿ ಅತ್ತಾಳ, ನಾ ಬಂದನು ಎಮ್ಮೆ ರೊಕ್ಕ ಒಯ್ಯಾಕ. ಇದು ಒಂದಕ್ಕೊಂದ್ ಏನು ಸಂಬಂಧ ಇಲ್ಲ.
ಅಪ್ಪ ನೀವು ತ್ರಾಸ್ ತಗೋಬೇಡಿ.
ಹೇಳ ಮಗಳ.
ಪಪ್ಪ, ನಾನು ಉಪ್ಪಿಟ್ಟು ಮಾಡೀನಿ, ತಗೋ ಬರ್ತೀನಿ ಪಪ್ಪ. ನೀವ್ ಇಲ್ಲೇ ಕುತ್ಕೊಂಡಿರಿ ಪಪ್ಪ.
ಏ ಯವ್ವ ಬ್ಯಾಡ.
ಇಲ್ಲ ಪಪ್ಪ, ನೀವು ಕುತ್ಕೊ, ನೀವು ತಿಂದ
ಏ ಇದೇ ಪಪ್ಪ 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 ಏನೇನೇನೇನ ಪಾಪ ಅನ್ನಕ್ ಸಣ್ಣ ಹುಡುಗನ.
ಏ ಸಾವ್ಕಾರ ಪಾಪ ಅಲ್ರೇ ಪಪ್ಪ.
ಹಾ ಇದ್ಯಾಡ್ಲೆ ಪಾಪ
ಏ ನಿನ್ನ ಅವನ್ ಹಿರಿದವಳ ಹಡ್ಡಿ ನಮ್ಮ ಕರ್ನಾಟಕದ ಹುಟ್ಟಿನ.
ಅಪ್ಪ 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 ಅಂತ ಹೇಳಕತ್ತೀನಿ, ಅಪ್ಪ ಅಪ್ಪ ಅಂತ
ಏ ಬಾಯ್ ತುಂಬ ಅಪ್ಪನ
ಏಪ್ಪ
ಹೇಳಕತ್ತೀನಿ. ಇಲ್ಲ ಯಾಕೆ ಹೊಡ್ಯಾಕತ್ತೀರಿ?
ಊರಾಗತ್ತೈತಿ ಬಾಳ.
ಅಪ್ಪ ತಾಳು ಏನ್ ಗಪ್ಪ ತಾಳು.
ನೋಡಿ ಅಪ್ಪ, ಉಪ್ಪಿಟ್ಟು ಮಾಡಿದೀನಿ, ತಗೊಂಬರ್ತೀನಿ, ತಿನ್ನಿ ಅಪ್ಪ.
ಎಷ್ಟು ಸಲ ಮಾಡಿದೆ ಅದನ್ನ ಉಪ್ಪಿಟ್ಟವ. ಬಂದಾಗಿಂದ ಬರೀ ಉಪ್ಪಿಟ್ಟು ಉಪ್ಪಿಟ್ಟು ಅನ್ನತಿ. ನಾನು ಬಾಯ ಅನ್ನೋದು ಜ್ವಲ್ ಸೊರಾದೈತಿ.
ಏ ಹೋಗ ತರ ಹೋಗ. ಇಪ್ಪತ್ತು ಸಲ ಹೇಳಿದೀಗ ಉಪ್ಪಿಟ್ಟು ಮಾಡಿನ ಅಂತ ಹೇಳಿ. ಸಾವ್ಕಾರ ಜೊಲ್ ಸಾವ್ಕಾರ ಜೊಲ್ ಅಂತ ನೋಡು.
ಇಲ್ಲ ಅನ್ ಇಲ್ಲಿ ಸೊರ ಆಯ್ತು ನೋಡ್ರ ಸಾಕ್ಷಾಗಿ.
ಏ ಇಲ್ಲ ಇಲ್ರಿ ಸಾವ್ಕಾರ ಇಲ್ರಿ ಹಂಗ.
ಎಂದ್ ಉಪ್ಪಿಟ್ಟ ಕಂಡಿಲ್ಲ ನಾ.
ಎಲ್ಲ ಮ್ಯಾಲ ಆರಾಮೈತ್ರಿ.
ಯಪ್ಪ ಎಲ್ಲಾರು ಆರಾಮದಾರ, ಯಾರಿಗೇನು ಈಗಿಲ್ಲ.
ಹಾಂ,
ನಮ್ಮ ಮನೆ ಬಾಜುಕಿನವ್ರು ಸದಾ ಆರಾಮದಾರ.
ಎಮ್ ಚಲೋ ಐತ್ರಿ ಸಾವ್ಕಾರ.
ಸುಮ್ಮ ಏನಾರ ರೊಕ್ಕ ಏ ಏನ್ ಚಲೋ ಐತೆ ಅಂತ ಕೊಡೋದ್ರ ಮತ್ ನಿನಗ
ಎಮ್ ಭಾರಿ ಐತ್ರಿ. ಒಟ್ಟ ನೀವು ಹೇಳಿದ ಹಿಂಡಾತೈತಿ ನೋಡ್ರಿ ಸಾವ್ಕಾರ.
ಮತ್ತೇನ್ ನಿನಗೆ ಸುಳ್ಳು ಹೇಳಿ ಕೊಡ್ಲಿ ಎಮ್ಮೆ ಅದನ?
ಇಲ್ರಿ ಹಂಗೇನಿಲ್ಲ, ಎಮ್ ಮಾತ್ರ ಭಾರಿ ಐತ್ರಿ ಸಾವ್ಕಾರ. ಸಾವ್ಕಾರ ಒಂದರ್ರಿ ಒಂದು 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 ಕ್ಷಮ ಮಾಡ್ಬೇಕ್ರಿ ನಮ್ಮನ್ನು.
ಏನ್ ಸಮ ಮಾಡೋದ?
ನೀವು ಎದ್ನಿಲ್ರಿ ಸಾವ್ಕಾರ,
ಏ
ದಯಮಾಡಿ ಸಾವ್ಕಾರ. ನಮ್ಗೆ ಆ ಎಮ್ಮಿ ಮೇಲೆ ಭಾಳ ಪ್ರೀತಿ ಐತಿ ಸಾವ್ಕಾರ. ಎಮ್ಮಿ ಮೇಲೆ ಭಾಳ ಅಂದ್ರೆ ಭಾಳ ಪ್ರೀತಿ ಐತ್ರಿ. ಹಾಲ್ಗಾರ ಮಾತ್ರ ನಮಗೆ ಕೈ ಕೊಟ್ಟನ್ರಿ ಸರ್.
ಈ ನಾ ಏನ್ ಮಾಡ್ಲಿ ಅದಕ್ಕ?
ಇಲ್ರಿ, ನಾವು ಯಾರ್ದಾರ ಬ್ಯಾರೆದವ್ರನ್ನ ಹಾಲ್ಗಾರನ ಹುಡುಕ್ಯಾಡ್ರಿ, ಅದ್ರ ರೊಕ್ಕ ನಾವು ತೊಗೊಂಬಂದು ಆ ಎಮ್ಮಿ ಮಾತ್ರ ದಯಮಾಡಿ ಒಯ್ಯಾಕ ಹೋಗ್ಬೇಡ್ರಿ ಸಾವ್ಕಾರ.
ಒಟ್ಟ ನನಗ ಅದನ್ನೇನು ಕತ್ತಿ ಹೇಳ್ಬಾರ್ದು. ನೀ ಎಂಟು ದಿನದಾಗ ರೊಕ್ಕ ಕೊಡ್ತನ ಅಂತ ಹೇಳಿದ್ ಮೇಳ್ ಮಾಡಿ ಇಂದ ಹತ್ತನೇ ದಿವ್ಸ ಇದು.
ದಯಮಾಡಿ ಸಾವ್ಕಾರ.
ನಾನ್ ಇದ್ಯಾವ್ದು ತೆಳಗ್ ಕಾಲ್ ಕೆಬರ ಐತೆ.
ಏ ಮಗಳ್ರಿ, ನಿಮ್ಮ ಮಗಳು,
ಹ
ಅಪ್ಪ
ನಿಮ್ಮ ಮಗಳ್ರಿ
ಏನ ಸಪ್ಳಾರೆ ಮಾಡ್ಬೇಕಲ್ಲ. ನಾ ಎಲ್ಲಿ ಆಟ ಕಾಲಾಗ ಬೆಕ್ ಬತ್ತ ಯಾವಲತ್ನ.
ಸಾವ್ಕಾರ, ನಿಮ್ಮ ಮಗಳಿದ್ದಂಗ್ರಿ.
ಏನ್ ಅವನ ಅವನ ನಮಗೂ ರಗಡ್ ಬಡ್ತಾನಿತ್ತು, ರಗಡ್ ಮಂದಿ ತೆಗ್ ಸಾಲ ಇಸ್ಕೊಂಡ ನಾವು ಮುಚ್ಚಿಟ್ ಮುಗೊಂಡ್ ಅಡ್ಯಾಡಿದ್ವು. ನಾವು ಗಂಡ ಹೆಂಡತಿ ಹಿಂಗೆ ನಾಟಕ ಮಾಡಿದ್ವು, ಜಗಳನೂ ಮಾಡಿದ್ವು. ಏನು ಯಾಕೋ ಈಕೂ ಅಪ್ಪ ಅನ್ನತ್ತಾಳು ಇರುವಾದಕ್ ಒಂದ್ಸಲ ಬಿಟ್ಟು ಹೋಗುನು, ನಟ್ ರೊಕ್ಕ ಬಿಟ್ಟು ಕೊಡುವರಕ್ಕ. ಇದ ನೀನ ರೊಕ್ಕ ಅದ ಕೊಡ್ನಿ ಏನ ಅವ್ ಯಾವ ಹಾಲ್ಗಾರ ತೆಕ್ ಅವ್ನ್ ಕೊಟ್ಟ ಮೇಲತ್ತ ಕೊಡ. ಆರ ನಿನಗ ಆಗ್ಲಿಕ್ಕಂದ್ರ ಮೂರ್ನಾಲ್ಕು ಸಲ ಕೊಡ, ಇಪ್ಪತ್ತು ಇಪ್ಪತ್ತೈದು ಅಟ್ಟ ಕೊಡ. ಯವ್ವ ನೀ ಬಾಯ್ಲಿ ಅಟ್ಟ ಮಗಳ ಅನ್ನೋಂಗಿಲ್ಲ. ಹಬ್ಬಗತಿಗೆ ನಮ್ಮ ಮನಿಗೆ ಬಂದು ನೀ ಸೀರೆ ಉಟ್ಕೊಂಡ್ ಹೋಗ್ಬೇಕ. ಹಾ ಏನ ಇರ್ಲಿ ಬಿಡಿ, ಅವು ಎಟ್ ಇದು ನಲ್ವತ್ತನೇದು ಐವತ್ತನೇದು?
ಸರಿ ಇಲ್ಲ ಅಪ್ಪ,
ಮಾಮ ಬರೀ ಮಗಳಿಗೆ ಹೇಳಬೇಡ, ಹಳ್ಯಾಗೂ ಹೇಳ.
ಏ ಮತ್ ಮಗಳ ಅಂದ್ರ ಕಾಸು ಅಳ್ಯಾಲ ನೀ, ನೀನು ಬಾಕಿ ಜೋಡೆ, ನೀನು ಒಂದ್ ಸ್ವಲ್ಪ ಪ್ಯಾಂಟ್ ಹಂಗಿ ತೊಗೊಂಬರಕ್ಕೆ.
ಮತ್ತ ನಮ್ಮ ಅಜ್ಜ ಕಟ್ ಸಂಸ್ಕಾರ ರೀ
ಏ ಕರೆ ಇದೇನಪ್ಪ ಅದ್ರ ಸಂಸ್ಕಾರ ಕೊಟ್ಟಿನವ ಅಜ್ಜ ನಮ್ಮ ಮನ್ಯಾಗ ಹುಟ್ಟಬೇಕಾಗಿತ್ತು ನಾವು ನಿಮ್ಮ ಅಜ್ಜ. ಏನ ನಾ ಹೋಗಿ ಬರ್ತನ, ಎಟ್ ಎರಡು ದಿವ್ಸ ಬಿಟ್ಟು ಬರ್ಲ, ಹತ್ತು ದಿವ್ಸ ಬಿಟ್ಟು ಬರ್ಲ?
ಸಾವ್ಕಾರ. ನಾ ಯಾರನ್ನಾರ ಹುಡುಕಾಡಿ ಒಟ್ಟು ಪ್ರಯತ್ನ ಮಾಡ್ತಾನೆ. ನನಗೇನಾಗೈತ್ರಿ ಹನ್ ಹಾಂ, ನಾವು ರೊಕ್ಕ ಬಂದು ಅನ್ಕೂಡದ ಸಾವ್ಕಾರ ನಿಮ್ಮ ಮನೆಗೆ ನಾವು ಬಂದು ಕೊಟ್ಟ ಬಿಡ್ತೀವಿ,
ನಾವೇ ಬರ್ತೀವಿ ಸಿಕ್ತಾಗ.
ಹಾಂ ಹಾಂ ಮತ್ತ ನನ್ನ ಮಗಳ ತೆಕ್ ಹಗಲೆಲ್ಲ ಬರೋದನ ಏನ ಮತ್ ನೀ ರೊಕ್ಕಕ್ಕೆ ಬಂದಾನ ತಿಳ್ಕೊಂಡಿ, ರೊಕ್ಕ ನೀ ಅದ ಕೊಡ.
ಒಟ್ಟ ಕೊಟ್ಟ ಬಿಡ್ತೀವಿ. ಬಾರೋ ಮರ, ನಿನಗ್ಯಾರು ನಿನ್ನ ಮಗಳ? ಏ ನಾ ಯಾಕೆ ತಿಳ್ಕೊ ಹೊಗ್ಗೋ ನೋಡ ಅಡ್ಡಿ, ನಾ ಯಾಕೆ ಹಂಗೆ ತಿಳ್ಕೊಲ್ಲಿ ಮಮ್ಮ?
ಹಾ ಇರ್ಲಿ.
ಹೆಂಗೇನ ನಾ ಇನ್ನು ಮಾಮ ನವ ಸಾವ್ಕಾರ ಅನ್ನಂಗಿಲ್ಲ ನೋಡು.
ಏ ಮತ್ ಈಗ ಮಗಳ ಅದಿಂದ ನೀ ನನಗ ಹಳೆ ಮತ್ ಮಾವ ಅನ್ನಬೇಕಲ್ಲ.
ಆಯ್ತು ರೀ ಮಾಮಾರಿ.
ಬರ್ತನ ಹೇಳಿದವ್ರ.
ಹ್ಞೂ ರೀ.
ಯಾವ ಆರಾಮ ಅರವತ್ತೊಂದನೇದ್.
ಇಲ್ರಿ ಹಿರಿಯಾರ್ರಿ ಹಿರಿಯಾರ್ರಿ.
ಒಟ್ಟ ನನಗೆ ಬಗ್ಗಾಕ ಆಗೋದಿಲ್ಲ ಇದ ಸ್ವಲ್ಪ.
ನೀವು ಯಾಕೆ ಬರ್ತೀರಿ?
ನಿಮ್ಮ ಅತ್ತಿ ಮುರ್ದಾಳ ಮಾನ್ಯ.
ಹಾಂ, ಅತ್ತಿ ಆರಾಮದಾರ್ರಿ?
ಏ ಅಗ್ದಿ ಆರಾಮದಾಳ ಅತ್ತಿ, ಈಟ ಇರ್ವಾಳ ಕರೆ ಚಲೋದಾಳ ಅಕ್ಕಿ.
ಬರ್ತೀರಿ ಮಾಮ?
ಹಾ ಬರ್ತನ.
ಮಾಮ ಕೊಡ್ತೇನೆ ರೀ, ಮತ್ತೊಬ್ಬ ಹಾಲ್ಗಾರನ ಕರ್ಕೊಂಬನ್.
ಯಾವ ಉಪ್ಪಿಟ್ಟು ಅಲ್ಲೇ ಇರ್ಲಿ ಅದ, ಇನ್ನೇ ಬಂದಾಗ್ತಿತ್ ತೆಗೆದಿಡ. ಅವ್ ಬರ್ತನ, ಒಂದ್ ಎಂಟ ದೋಸ್ ಬಿಟ್ಟು ಬರ್ತನಲ್ಲ ಅವಾಗ ಕೊಡಕ್ಕೆ.
ನೋಡ್ರಿ, ಎಲ್ಲ ಶ್ರೀಮಂತರು ಕೆಟ್ಟ ತಿಳ್ಕೊಂಗಿಲ್ಲ. ಎಲ್ಲರಿಗೂ ಹೃದಯ ಅನ್ನೋದು ಇರ್ತೈತಿ, ಆತ್ಮ ಅನ್ನೋದು ಇರ್ತೈತಿ, ಪ್ರೀತಿ ಅನ್ನೋದು ಎಲ್ಲರ ಹೃದಯದೊಳಗೆ ಇರ್ತೈತಿ. ಆದ್ರೆ ನಾವು ಪಡ್ಯಾವ್ರು ಭಾಳ ಚೆನ್ನಾಗಿ ಇರ್ಬೇಕು.
ಖರೆ, ಅದು ಖರೇನೇ ರೀ.
ನಾವೆಲ್ಲ ನಾಟಕ ಮಾಡಿದ್ದು ಪಾಪ ಖರೆ, ಅವ್ರು ಸೋತ್ರ ನಮಗೆ.
ಹೌದು ಖರೆ.
ನಾವು ಏನಾರ ಎತ್ತರ ಮಾತಾಡಿದ್ದು ಅಂದ್ರೆ ಸರಿ ಆಕಿರ್ಕಿಲ್ಲ.
ಹೌದು. ಹ್ಮ್.
ಅದಕ್ಕಾಗಿ ಮನುಷ್ಯ ಯಾವತ್ತೂ ಸಹನಾ ಶಕ್ತಿ ಇರ್ಬೇಕು, ನಗುಮುಖ ಇರ್ಬೇಕು. ಯಾವ ನಗ್ತಾನೋ ಅವ್ ಬಾಳ್ತಾನ, ಯಾವ ನಗುದಿಲ್ಲ ಸೆಟದೋಕ.
ಹೌದು ಖರೆ.
ಇಷ್ಟೈತಿ. ಮೊದಲು ಈಗಿನ ಕಾಲದಾಗ ಕೆಮಿಕಲ್ ಕೂಳೈತಿ, ಅದ್ರೊಳಗೆ ಯಾವ ನಕ್ಕೋತಿರ್ತಾನೋ ಒಂದು ಹತ್ತು ಇಪ್ಪತ್ತು ವರ್ಷ ಹೆಚ್ಚು ಬಾಳ್ತಾನ, ಮತ್ತು ಯಾವ ರೋಗ ಇಲ್ದಾನು ಬಾಳ್ತಾನ.
ಹ್ಮ್.
ಆದ್ರೆ ಯಾವನ ಹೃದಯದೊಳಗೆ ಹೊಲಸಿರ್ತೈತಿ, ಯಾವನ ಹೃದಯದೊಳಗೆ ಕಶ್ಮಲ್ ಇರ್ತೈತಿ, ಭಾಳ ಲೌಟ್ ಹೋಗಿಬಿಡ್ತಾನೆ. ಯಾಕಂದ್ರೆ ಬಿ ಪಿ ಶುಗರ್ ಆಗಿಂದಾಗ ಬಂದ್ಬಿಡ್ತಾವ ಅವಾಗ.
ಹ್ಮ್.
ಅದಕ್ಕಾಗಿ ಎಲ್ಲರಿಗೂ ನಾವು ವಿನಯ ಆಗಿರ್ಬೇಕು. ನೋಡಿ, ಸಾವುಕಾರ ಎಷ್ಟು ದೊಡ್ಡ ಮನಸ್ಸು ಮಾಡಿ ನಿನ್ನ ಕಾಸ ಮಗಳನ್ನ ನಾವು
ಹೆಂಗೆ ನಾವು ಅಂದ್ರ ನಾನು ಅಷ್ಟ್ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದೀನಿ ಅಂತ.
ಖರೆ ಪಾಪ ನಾವು ಒಂದು ಸ್ವಲ್ಪ ಹೆಚ್ಚು ನಾಟಕ ಮಾಡಿದಾವಲ್ಲ.
ಅಲ್ಲ ಪಾಪಜಿ.
ಏ ಏ ಪಾಪ ಅವ್ರಿಗೆ ಇದನ್ನ ಮಾಡಿ ಹೋಗಿ ನಡಿ.
ಆರು ಭಾಳ ಚಲೋ ಮನುಷ್ಯರಲ್ಲ, ಪುಣ್ಯ ಮಾಡಿರ್ಬೇಕನ್ಸುತ್ತೆ.
ಏ
ನನಗೂ ಹೆಂಗೋ ಅಪ್ಪಿಲ್ಲ, ಅಪ್ಪ ಅನ್ನೋ ಪ್ಲಾಸ್ ಪ್ಲೇಸ್ನ ಒಪ್ಪಿಸಿದೆ.
ಸಿಕ್ತ ನಿನಗೆ ಒಬ್ಬ ಆಪ್ ಸಿಕ್ಕ.
ಖರೆ, ಒಬ್ಬ ಅಪ್ಪ ಸಿಕ್ಕ.